ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಯ ಬೀಳ್ಕೊಡುಗೆಯ ಶಿಕ್ಷಕರ ಅನಿಸಿಕೆ. ವಿದ್ಯಾರ್ಥಿಯ ಬೀಳ್ಕೊಡುಗೆಯ ಸಮಾರಂಭದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡುವಂಥ ಇದೊಂದು ಭಾಷಣ. ಈ ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನೀವು ಶಾಲೆಯನ್ನು ಮುಗಿಸಿ ನಿಮ್ಮ ಕನಸುಗಳನ್ನು ನನಸಾಗಿಸಲು ಆರಂಭಿಸುವ ದಿನ. ನಮ್ಮೊಂದಿಗೆ ಹನ್ನೆರಡು ವರ್ಷಗಳನ್ನು ಕಳೆದಿರುವುದು ಎಷ್ಟೋ ಗಟ್ಟಿಯಾದ ಬಂಧವನ್ನು ಸೃಷ್ಟಿಸಿದೆ ಎಂದರೆ ಅದು ಇಲ್ಲಿನ ಎಲ್ಲ ಅಧ್ಯಾಪಕರಿಗೆ ನಿಜವಾದ ಕಹಿ ಕ್ಷಣವನ್ನು ಸೃಷ್ಟಿಸುತ್ತದೆ. ವಿವರಣೆ: ನಾವು ನಿಮ್ಮನ್ನು ನಮ್ಮ ಸ್ವಂತ ಮಕ್ಕಳಂತೆ ನೋಡಿಕೊಂಡಿದ್ದೇವೆ ಮತ್ತು ನಾವು ನಿಮ್ಮ ಎರಡನೇ ಪೋಷಕರಂತೆ ನೀವು ನಮ್ಮನ್ನು ಪರಿಗಣಿಸುತ್ತೀರಿ. ನಾವು ನಿಮ್ಮನ್ನು ಬೆಳೆಸಿದ್ದೇವೆ, ರೂಪಿಸಿದ್ದೇವೆ ಮತ್ತು ನಿಮ್ಮನ್ನು ಇಂದು ವಿದ್ಯಾರ್ಥಿಗಳನ್ನಾಗಿ ಮಾಡಿದ್ದೇವೆ. ನೀವು ನಾಳಿನ ನಾವು ನಿಮಗೆ ಕಲಿಸಿದ್ದನ್ನು ನೀವೆಲ್ಲರೂ ನೆನಪಿಟ್ಟುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ ಮತ್ತು ಬಲವಾಗಿ ಉಳಿಯಬೇಕು. ಯಾವುದೇ ಅಡೆತಡೆಗಳು ನಿಮ್ಮನ್ನು ಕೆಳಕ್ಕೆ ಇಳಿಸಲು ಬಿಡಬೇಡಿ. ನೀವು ತಪ್ಪು ಎಂದು ಯಾರು ಹೇಳಲು ಬಿಡಬೇಡಿ. ನೀವು ತಪ್ಪು ಎಂದು ಯಾರು ಹೇಳಲು ಬಿಡಬೇಡಿ. ನಾವು ನಿಮ್ಮ ಮೇಲೆ ಹೇಗೆ ನಂಬಿಕೆ ಇಟ್ಟಿದ್ದೇವೋ ಹಾಗೆ ನಿಮ್ಮ ಮೇಲೆ ನಂಬಿಕೆ ಇಡಿ. ನಂಬಿಕೆ ಇಡಿ ನಿಮ್ಮ ಮೇಲೆ ಮತ್ತು ನಂಬಿಕೆ ಇಡಿ ನಿಮ್ಮ ಸಾಮರ್ಥ್ಯಗಳನ್ನು ಅನ್ವೇಷಿಸಿ ಮತ್ತು ನಿಮ್ಮ ಮಿತಿಗಳ ಮೇಲೆ ಕೆಲಸ ಮಾಡಿ. ಜಗತ್ತು ನಿನ್ನದೇ. ಕೊನೆಯದಾಗಿ ಉಪಸಂಹಾರ. ನೀವು ಕೊನೆಯ ಬಾರಿಗೆ ಆ ಗೇಟಿನಿಂದ ಹೊರಬಂದಾಗ ನಿಮ್ಮನ್ನು ಪ್ರಯತ್ನಗಳ ಬಗ್ಗೆ ನಮಗೆ ಹೇಳಲು ನೀವು ನಮ್ಮ ಬಳಿಗೆ ಹಿಂತಿರುಗುತ್ತೀರಿ ಎಂದು ನಾನು ನಾವು ಭಾವಿಸುತ್ತೇನೆ. ನಾವು ಭಾವಿಸುತ್ತೇವೆ ನೆ ಭಾವಿಸುತ್ತೇವೆ. ಅತ್ಯುನ್ನತ ಶಿಖರವು ಯಾವಾಗಲೂ ನಿಮ್ಮ ವ್ಯಾಪ್ತಿಯಲ್ಲಿರುತ್ತದೆ. ಇಡೀ ಕಾಲೇಜು ಪರವಾಗಿ ನಾವು ನಿಮಗೆ ಶುಭ ಹಾರೈಸುತ್ತೇವೆ. ಇದು ಒಂದು ವಿದ್ಯಾರ್ಥಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶಿಕ್ಷಕರ ಆಡಿದಂಥ ಮಾತುಗಳ ಒಂದು ವಿಡಿಯೋ ಇದಾಗಿದೆ. ಶಿಕ್ಷಕರು ವಿದ್ಯಾರ್ಥಿ ಬಗ್ಗೆ ಹೇಳಿದಂಥ ಅನಿಸಿಕೆ ಇದು. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.